ಹಾಯ್ ಫ್ರೆಂಡ್ಸ್, ಪ್ರೀತಿಯ ಕನ್ನಡ ಜನತೆಗೆ MASTERABHITELKAR YouTuber ಮಾಡುವ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣ, ಅದರಲ್ಲಿ ಪ್ರಮುಖವಾದುದು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಅದರ ಬಗ್ಗೆ ಮಾಹಿತಿ ತಿಳಿಯೋಣಂತೆ. ನೋಡಿ, ಸ್ವರಗಳು. ಸ್ವರಗಳು ಎಷ್ಟದಾವ ಅಂದ್ರೆ ಅಷ್ಟು ಸ್ವರಗಳು 13 ಸ್ವರಗಳು, ಒಟ್ಟು 13 ಸ್ವರಗಳು. ಅವು ಯಾವಂದ್ರ ಅದಿಂದ ಔವರೆಗೆ. ಸ್ವರಗಳು ಎಷ್ಟದಾವ ಅಂದ್ರೆ 13. ನೆಕ್ಸ್ಟ್ ವ್ಯಂಜನಗಳು. ವ್ಯಂಜನಗಳು ಎಷ್ಟದಾವ ಅಂದ್ರ 34 ವ್ಯಂಜನಗಳು. ಅವು ಯಾವ ಅಂದ್ರೆ ಕದಿಂದ ಳವರೆಗೆ. ವ್ಯಂಜನಗಳು ಕದಿಂದ ಳವರೆಗೆ. ತದನಂತರ ಯೋಗವಾಹಗಳು. ಯೋಗವಾಹಗಳು ಎರಡು, ಒಂದು ಅನುಸ್ವರ, ಒಂದು ವಿಸರ್ಗ. ಒಂದು ಅನುಸ್ವರ, ಒಂದು ವಿಸರ್ಗ. ಕನ್ನಡ ವ್ಯಾಕರಣದಲ್ಲಿ ಪ್ರಮುಖವಾದ ಮೂರು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು ಎಷ್ಟದಾವ ಅಂದ್ರ 13. ವ್ಯಂಜನಗಳು ಎಷ್ಟದಾವ ಅಂದ್ರ 34. ಯೋಗವಾಹಗಳು ಎಷ್ಟದಾವ ಅಂದ್ರ ಎರಡು, ಒಂದು ಅನುಸ್ವರ, ಒಂದು ವಿಸರ್ಗ. ತದನಂತರ ಸ್ವರಗಳು ಎಂದರೇನು? ಸ್ವರಗಳು ಎಂದರೇನು ಮತ್ತು ಅವು ಯಾವುವು? ಸ್ವರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ನಾವೇನಂತೀವಿ? ಸ್ವರಗಳು. ನೋಡಿ, ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ನಾವು ಸ್ವರಗಳು ಎನ್ನುತ್ತೇವೆ. ಅವು ಯಾವ ಅಂದಾಗ ಅದಿಂದ ಔವರೆಗೆ ಇವೆಲ್ಲ ಅಕ್ಷರಗಳು ಏನಿರ್ತಾವಂದ್ರ ಸ್ವತಂತ್ರವಾಗಿ ಉಚ್ಚಾರ ಮಾಡಲ್ಪಡುತ್ತವೆ. ತದನಂತರ ವ್ಯಂಜನಗಳು. ವ್ಯಂಜನಗಳು ಎಂದರೇನು? ವ್ಯಂಜನಗಳೆಂದರೆ ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ. ಈ ವ್ಯಂಜನಗಳೆಂದರೆ ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ನಾವೇನಂತೀವಿ? ವ್ಯಂಜನಗಳು ಎಂದು ಕರೆಯುತ್ತೇವೆ. ಅವು ವ್ಯಂಜನಗಳು ಯಾವ ಅಂದಾಗ ಕದಿಂದ ಳವರೆಗೆ, ಕದಿಂದ ಳವರೆಗೆ. ವ್ಯಂಜನಗಳೆಂದರೆ ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ. ನೆಕ್ಸ್ಟ್ ಯೋಗವಾಹಗಳು. ಯೋಗವಾಹಗಳೆಂದರೆ, ಯೋಗ ಎಂದರೆ ಸಂಬಂಧ, ವಹ ಎಂದರೆ ಹೊಂದಿದ್ದು ಎಂದರ್ಥ. ಯಾವುದಾದರೂ ಒಂದು ಅಕ್ಷರದ ಸಹಾಯದಿಂದ ಪಡೆದ ಉಚ್ಚಾರ ಮಾಡಲಾಗುವ ಅಕ್ಷರಗಳಿಗೆ ನಾವೇನಂತೀವಿ? ಯೋಗ ವಾಹಗಳು. ಅವು ಯಾವ ಅಂದ್ರ ಎರಡು, ಒಂದು ಅನುಸ್ವರ, ಒಂದು ವಿಸರ್ಗ. ಇದು ಇಂದಿನ ತರಗತಿಯಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ. ಮುಂದಿನ ತರಗತಿಯಲ್ಲಿ ಹೆಚ್ಚಿನ ಮಾಹಿತಿಯಾಗಿ ನೀಡುತ್ತೇವೆ. Thank you, ಧನ್ಯವಾದ.
Yeah.